ಮತಗಳ್ಳತನದ ವಿರುದ್ಧ ಕಾಂಗ್ರೆಸ್ ಪಕ್ಷ ಸಮರವನ್ನ ಸಾರಿದೆ. ಇವತ್ತು ನಾವೆಲ್ಲರೂ ಪ್ರತಿಯೊಂದು ಜಿಲ್ಲೆಯಲ್ಲಿ, ಬೆಳಗಾವಿ ನಮ್ಮ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಜಿಲ್ಲಾ ಮಟ್ಟದಲ್ಲಿ ಕ್ಯಾಂಡಲ್ ಮಾರ್ಚ್ ಅನ್ನ ಮಾಡುವುದರ ಮುಖಾಂತರ ಕೇಂದ್ರ ಸರ್ಕಾರ ಏನು ಮತಗಳ್ಳತನವನ್ನ ಮಾಡಿ ಏನು ಅಧಿಕಾರದ ಗದ್ದಿಗೆಯನ್ನು ಹಿಡಿದಂತ ಕೇಂದ್ರ ಸರ್ಕಾರ ಮೋದಿಯವರ ನೇತೃತ್ವದ NDA ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಮಾಡಿದೆ. ಬಹಳಷ್ಟು ನಾಚಿಕೆ ಅನ್ಸುತ್ತೆ ನಮಗೆ. ಭಾರತ ದೇಶ ಅಂದ್ರೆ ಪ್ರಜಾಪ್ರಭುತ್ವದ ದೇಶ. ಈ ಸಂವಿಧಾನಕ್ಕೆ ನಾವೆಲ್ಲರೂ ಕೂಡ ಬಹಳಷ್ಟು ತಲೆ ಬಾಗ್ತೀವಿ ಮತ್ತು ಮರ್ಯಾದೆಯನ್ನ ಕೊಡ್ತೀವಿ. ಸಂವಿಧಾನವನ್ನ ನಾವು ನಮಗೆ ಅರ್ಪಣೆ ಮಾಡ್ಕೊಂಡಿದ್ದೀವಿ. ಸಂವಿಧಾನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೆ ಒಂದು ಮತ ಅಂತ ಹೇಳಿ ಸಂವಿಧಾನದಲ್ಲಿ ಬರೆದಿದ್ದಾರೆ, ಒಂದು ವ್ಯಕ್ತಿ ಒಂದು ಮತ ಅಂತ ಹೇಳಿ. ಆದ್ರೆ ಒಬ್ಬ ವ್ಯಕ್ತಿ 4 ಕಡೆ ಮತವನ್ನ ಹಾಕಬಹುದು. ಒಬ್ಬ ವ್ಯಕ್ತಿ ಯಾವ್ಯಾವ ರೀತಿಯಲ್ಲಿ ಮತವನ್ನ ಬೇರೆ ರಾಜ್ಯಗಳಲ್ಲಿ ಹಾಕಬಹುದು ಅನ್ನೋದನ್ನ ದಾಖಲೆ ಸಮೇತ ಸುಮಾರು 1 ಗಂಟೆ 10 ನಿಮಿಷ ಪ್ರೆಸ್ ಮೀಟ್ ಮಾಡುವುದರ ಮುಖಾಂತರ ಇಡೀ ದೇಶದ ಜನರ ಎದುರುಗಡೆ ಇಲೆಕ್ಷನ್ ಕಮಿಷನ್ ಅವರ ಮುಖವಾಡವನ್ನ ಮತ್ತು ಬಿಜೆಪಿಯವರ ಅಜೆಂಡಾವನ್ನ ಮಾನ್ಯ ವಿರೋಧ ಪಕ್ಷದ ನಾಯಕರು, ನಮ್ಮ ಕಾಂಗ್ರೆಸ್ ಪಕ್ಷದ ಅಗ್ರಗಣ್ಯ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ದೇಶದ ಜನರ ಎದುರುಗಡೆ ಎಳೆಯಾಗಿ ಬಿಚ್ಚಿ ಇಟ್ಟಿದ್ದಾರೆ. ಇದನ್ನ ನೋಡಿದ್ಮೇಲೆ ನಮಗೆಲ್ಲ ಏನ್ ಅನಿಸ್ತಾ ಇದೆ ಅಂತಂದ್ರೆ, ಅದ್ರಲ್ಲೂ ಬೆಂಗಳೂರು ಸೆಂಟ್ರಲ್ ಏನು ಮಹದೇವಪುರ ಒಂದು ಅಸೆಂಬ್ಲಿ ಕ್ಷೇತ್ರದಲ್ಲಿ ಸುಮಾರು 1 ಲಕ್ಷಕ್ಕೂ ಜಾಸ್ತಿ ಮತಗಳ್ಳತನ ಆಗಿದೆ ಅನ್ನೋದನ್ನ ದಾಖಲೆ ಸಮೇತ ನಮ್ಮ ಮುಂದೆ ಇಟ್ಟಿದ್ದಾರೆ. ಇದನ್ನ ನಾವು ನೋಡಿದ್ರೆ ಬಹುಶಃ 25,000 ಲೀಡ್ನಲ್ಲಿ ಗೆದ್ದಂತವರು ಬಹಳಷ್ಟು ಜನ ದೇಶದಲ್ಲಿ ಸಿಗ್ತಾರೆ. ಒಂದೇ ಒಂದು ಅಸೆಂಬ್ಲಿಗೆ 1 ಲಕ್ಷ ಮತಗಳ್ಳತನ ಮಾಡಿದ್ರೆ ಸುಮಾರು ಒಂದು ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ 20 ಲಕ್ಷ ಮತದಾರರು ಇರ್ತಾರೆ ಸಹಜಿಕವಾಗಿ. ಆ 20 ಲಕ್ಷ ಮತದಾರರಲ್ಲಿ ಎಷ್ಟು ಲಕ್ಷ ಮತದಾರರು ಗಳ್ಳತನವನ್ನ ಮಾಡಿದ್ದಾರೆ ಅಂತ ಹೇಳಿ ನಮ್ಗೆಲ್ಲರಿಗೂ ಕೂಡ ಇವತ್ತು ಸಂಶಯ ಕಾಡ್ತಾ ಇದೆ. ಅದೇನೇ ಇರ್ಲಿ, ಮೊದಲು ವಿರೋಧ ಪಕ್ಷದವರನ್ನ ಹೆದರಿಸಲಿಕ್ಕೆ ಇಡಿನ, ಇನ್ಕಮ್ ಟ್ಯಾಕ್ಸ್ ನ, ಸಿಬಿಐ ನ ದುರ್ಲಭಗೊಳಿಸಿದ್ರು. ಆ ಸ್ವಾಯತ್ತದ ಸರ್ಕಾರಿ ಸಂಸ್ಥೆಗಳನ್ನ ದುರ್ಲಭ ಅಂದ್ರೆ ಅವನ್ನ ಅಶಕ್ತ ಮಾಡಿದ್ರು, ದುರುಪಯೋಗ ಪಡಿಸ್ಕೊಂಡ್ರು. ಇವತ್ತು ಚುನಾವಣೆ ನಿಷ್ಪಕ್ಷಪಾತವಾಗಿ, ನಿರ್ಭಯವಾಗಿ, ಯಾವುದೇ ಪಕ್ಷಾತೀತವಾಗಿ, ನ್ಯಾಯಸಮ್ಮತವಾಗಿ ಚುನಾವಣೆಗಳು ದೇಶದಲ್ಲಿ ನಡಿಬೇಕು ಅನ್ನೋ ಕಾರಣಕ್ಕೆ ಚುನಾವಣೆ ಆಯೋಗ ಇರುತ್ತೆ. ಚುನಾವಣೆ ಆಯೋಗದ ಮೇಲೆ ಎಲ್ಲರಿಗೂ ವಿಶೇಷವಾದಂತ ಒಂದು ಗೌರವ ಮತ್ತು ವಿಶ್ವಾಸ.
ಇವತ್ತು ಬೇಲಿನೇ ಎದ್ದು ಹೊಲ ಮೈದಂತ ಪರಿಸ್ಥಿತಿ ಆಗಿದೆ. ಚುನಾವಣೆ ಆಯೋಗ ಬಿಜೆಪಿಯ ಅಧಿಕಾರ, ಬಿಜೆಪಿ ಅವರಿಗೆ ಅಧಿಕಾರವನ್ನ ಕೊಡಿಸುವ ನಿಟ್ಟಿನಲ್ಲಿ ಚುನಾವಣೆ ಆಯೋಗ ಬಿಜೆಪಿಯ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ಬಹಳಷ್ಟು ಗಟ್ಟಿ ಧ್ವನಿಯಲ್ಲಿ ನಾವು ಹೇಳಲಿಕ್ಕೆ ಬಯಸ್ತೇವೆ. ಪ್ರಜಾಪ್ರಭುತ್ವಕ್ಕೆ ಒಂದು ಕೊಡಲಿ ಪೆಟ್ಟು, ಸಂವಿಧಾನದ ಕಗ್ಗೊಲೆ, ಇದರ ವಿರುದ್ಧವಾಗಿ ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತ ಸಿಡಿದೆದ್ದು ಜನಸಾಮಾನ್ಯರಿಗೆ, ಯಾಕಂದ್ರೆ ಮತದಾನ ಮಾಡುವಂತ ಸಂದರ್ಭದಲ್ಲಿ ಆ ಮತಕ್ಕೆ ಬಹಳಷ್ಟು ಪವಿತ್ರತೆಯನ್ನು ನಾವು ಕೊಡ್ತೀವಿ. ಮತದಾನ ಅಂತಂದ್ರೆ ಸರ್ವಶ್ರೇಷ್ಠ ಅಂತ ನಾವೆಲ್ಲರೂ ಎಲ್ಲ ಕಡೆ ಹೇಳುವಂತ ಸಂದರ್ಭದಲ್ಲಿ ಸರತಿ ಸಾಲಿನಲ್ಲಿ ಗಂಟೆಗಟ್ಟಲೆ ನಿಂತು ಮತದಾನ ಮಾಡಿದಂತ ಪ್ರತಿಯೊಬ್ಬ ಮತದಾರರ ಮರ್ಯಾದೆಯನ್ನ ತೆಗೆಯುವಂತ ಕೆಲಸ ಮಾಡಿದರೆ, ಅವರಿಗೆ ಅಗೌರವವನ್ನ ಕೊಡುವಂತ ಕೆಲಸ ಇಲೆಕ್ಷನ್ ಕಮಿಷನ್ ಮತ್ತು ಬಿಜೆಪಿ ಅವರು ಮಾಡಿದ್ದಾರೆ. ಅವರ ಈ ಕರ್ಮಕಾಂಡ ಬೆಳಕಿಗೆ ಬಂದಾಗಿದೆ. ಚುನಾವಣೆ, ಪಾರ್ಲಿಮೆಂಟ್ ಚುನಾವಣೆ ಆದ ತಕ್ಷಣ ರಾಹುಲ್ ಗಾಂಧಿಯವರಾಗ್ಲಿ, ವಿರೋಧ ಪಕ್ಷ ಆಗ್ಲಿ, ಇಂಡಿಯಾ ಒಕ್ಕೂಟದ ಸದಸ್ಯರು ಡೆಲ್ಲಿಯ ಚುನಾವಣಾ ಆಯೋಗಕ್ಕೆ ಏನು ನಿಮ್ಮ ಡಿಜಿಟಲ್ ವೋಟರ್ಸ್ ಲಿಸ್ಟ್ ಅನ್ನ ಕೊಡಿ ಅಂತ ನಾವು ಪದೇ ಪದೇ ಮನವಿ ಮಾಡಿದ್ರು ನಮಗೆ ಡಿಜಿಟಲ್ ವೋಟರ್ಸ್ ಲಿಸ್ಟ್ ಅನ್ನ ಕೊಡಲಿಲ್ಲ. ಜೊತೆಯಲ್ಲಿ ಸಿಸಿಟಿವಿ ಫುಟೇಜ್ ಅನ್ನ ಕೊಡಿ ಅಂತ ನಾವು ಮನವಿ ಮಾಡಿದ್ರು ಕೂಡ ನಮಗೆ ಇಲೆಕ್ಷನ್ ಆಯೋಗ, ಕೇಂದ್ರ ಇಲೆಕ್ಷನ್ ಆಯೋಗ ನಮಗೆ ಸಿಸಿಟಿವಿ ಫುಟೇಜ್ ಕೊಡ್ಲಿಲ್ಲ. ಬಹುಶಃ ನಾವು ಕೇಳಿದಾಗಲೇನೆ ನಮಗೆ ಸಿಸಿಟಿವಿ ಫುಟೇಜ್ ಮತ್ತು ಡಿಜಿಟಲ್ ವೋಟರ್ ಲಿಸ್ಟ್ ನಮಗೆ ಅವಾಗ ಸಿಕ್ಕಿದ್ರೆ ಈ ಮತ ಕಳ್ಳತನದ ಮೇಲಿನ ಪರದೆಯನ್ನ ನಾವು ಮುಂಚೆನೆ ಇದನ್ನ ರಾಹುಲ್ ಗಾಂಧಿಯವರು ಬಹಿರಂಗಪಡಿಸ್ತಾ ಇದ್ರು. ಅವರು ನಮಗೆ ಕೊಡದೆ ಮ್ಯಾನ್ಯುವಲ್ ಲಿಸ್ಟ್ ಅನ್ನ ಕೊಟ್ಟು, ಆ ಮ್ಯಾನ್ಯುವಲ್ ಲಿಸ್ಟ್ ಕೂಡ ಸ್ಕ್ಯಾನಿಂಗ್ ಮಾಡಕ್ಕೆ ಬರದಂತ ಲಿಸ್ಟ್ ಅನ್ನ ಕೊಟ್ಟು ಸುಮಾರು 6 ತಿಂಗಳು ಸತತವಾಗಿ ರಾಹುಲ್ ಗಾಂಧಿ ಅವರ ಒಂದು ಸುದೀರ್ಘವಾದ ಒಂದು ಅವರ ಒಂದು ಡೈರೆಕ್ಷನ್ ಮೇರೆಗೆ 6 ತಿಂಗಳು ಬಹಳಷ್ಟು ದಾಖಲೆಯನ್ನ ಕೂಲಂಕುಷವಾಗಿ ನೋಡಿದಾಗ ಈ ಮತಗಳ್ಳತನ ನಮಗೇನು ಸಂಶಯ ಇತ್ತು, ಅದು ನಿಜ ಅಂತ ಹೇಳಿ ನಾವು ಪ್ರೂವ್ ಮಾಡಿದ್ದೀವಿ. ಇದಕ್ಕೆ ಸಬೂಬನ್ನ ಹೇಳಿ ರಾಜ್ಯ ಬಿಜೆಪಿಯ ಬಹಳಷ್ಟು ನಾಯಕರು ಏನೇನೋ ಕೂಗು ಹೇಳ್ತಾ ಇದ್ದಾರೆ. ಯಾಕಂತಂದ್ರೆ ಅವ್ರಿಗೆ ಪ್ರಜಾಪ್ರಭುತ್ವದಲ್ಲಿ, ಅದರಲ್ಲೂ ನಮ್ಮ ಕಾರ್ಕಳದ ಸುನೀಲ್ ಕುಮಾರ್ ಅವರು ಒಂದು ಮಾತು ಹೇಳ್ತಾರೆ, ಯಾಕಂದ್ರೆ ಅವ್ರಿಗೆ ಪ್ರಜಾಪ್ರಭುತ್ವದಲ್ಲಿ ಅವ್ರಿಗೆ ನಂಬಿಕೆನೇ ಇಲ್ಲ. ಅವರು ಕಳ್ಳತನ ಮಾಡ್ಲಿ, ಸುಳ್ಳುತನ ಮಾಡ್ಲಿ, ಕೊಲೆಯನ್ನ ರಾಜಕಾರಣಕ್ಕೆ ಬಳಸ್ಕೊಳ್ಳಿ, ಇನ್ನೇನಾದ್ರೂ ಮಾಡ್ಲಿ, ಅಥವಾ ಕಂಚಿನ ಪ್ರತಿಮೆ ಅಂತ ಹೇಳಿ ಫೈಬರ್ನ ಪ್ರತಿಮೆ ಇದ್ದು ಅವ್ರಿಗೆ ಬೇಕಾಗಿದ್ದು ಸ್ವಾರ್ಥ ರಾಜಕಾರಣ, ಇಲೆಕ್ಷನ್ ಅಲ್ಲಿ ಗೆಲ್ಲೋದು ಮಾತ್ರ ಅವ್ರಿಗೆ ಬೇಕಾಗಿದೆ. ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡಿಯಾಗಿ ಅಥವಾ ಜನರ ಹಕ್ಕನ್ನ ಕಿತ್ಕೊಂಡಾಗ್ಲಿ ಚುನಾವಣೆಯನ್ನ ಗೆಲ್ಲುವ ತಂತ್ರ ಅಷ್ಟೇ ಅವ್ರು ಮಾಡ್ತಾರೆ. ಅವ್ರು ಇಷ್ಟೇ ಹೇಳ್ತೀನಿ, ನೀವೇನು ನಮ್ಮ ನಾಯಕರ ಮೇಲೆ ಆರೋಪ ಮಾಡ್ತಾ ಇದ್ದೀರಾ, ಸತ್ಯಕ್ಕೆ ದೂರವಾದಂತ ಮಾತು. ಯಾಕೆ ಆರೋಪ ಮಾಡ್ತಾ ಇದ್ದೀರಾ ಅಂದ್ರೆ ನಿಮಗೆ ಇದೇ ವಾಮ ಮಾರ್ಗದಿಂದ ಎಲೆಕ್ಷನ್ ಗೆಲ್ಲಬೇಕು ಅನ್ನೋ ದೃಷ್ಟಿಯಿಂದ ಮಾಡ್ತಾ ಇದ್ದೀರಿ. ಇದಕ್ಕೆ ತಕ್ಕ ಉತ್ತರವನ್ನ ಮುಂದಿನ ದಿನದಲ್ಲಿ ಉಗ್ರ ಹೋರಾಟವನ್ನ ನಮ್ಮ ಪಕ್ಷದ ಕಾರ್ಯಕರ್ತರು, ಇಂಡಿಯಾ ಒಕ್ಕೂಟದ ಎಲ್ಲ ನಾಯಕರು ನಾವು ಮಾಡ್ತೀವಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.